ತೋರಿಸ್ಕೊಡ್ರಿ ತೋ ಆ ತೋರಿಸ್ ಅಂತಂದ್ರೆ ನನಗೆ ಖಂಡಿತವಾಗಿ ಜನ ಕೈ ಬಿಡೋಲ್ಲ ನನಗೆ ಆತ್ಮವಿಶ್ವಾಸ ಇದೆ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಖಂಡಿತವಾಗಿ ಜನ ನನ್ನ ಓಟ್ ಹಾಕ್ತಾರೆ ಅಂತ ನನಗೊಂದು ಆತ್ಮವಿಶ್ವಾಸ ಇದೆ ನಾನು ಖಂಡಿತವಾಗಿ ನಾನು ಎರಡು ಸಾವಿರ ಎಂಟರ ಇಪ್ಪತ್ತೆಂಟರಲ್ಲಿ ಗೆಲುವು ಖಚಿತ ದಕ್ಷಿಣ ಮತಕ್ಷೇತ್ರ ಕಲಬುರಗಿ ದಕ್ಷಿಣ ಕ್ಷೇತ್ರದಿಂದ ನಿಲ್ಕಂಠ್ರವ ಮುಲ್ಗೆ ಕಾಂಗ್ರೆಸ್ ಅಭ್ಯರ್ಥಿ ಕಾಂಗ್ರೆಸ್ ಶಾಸಕ ಓಕೆ ಥ್ಯಾಂಕ್ ಯು ಹಾಗೂ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಹೇಬರು ಅವರ ಒಂದು ಆಶೀರ್ವಾದದಿಂದ ಮತ್ತೆ ನನಗೆ ಮೊನ್ನೆ ಮಧ್ಯದಲ್ಲಿ ಬಂದಿತ್ತು ಅಧಿಕಾರ ಅಧಿಕಾರ ಬಂದು ಮತ್ತೆ ಏನೋ ಬಂದಿದ ಮತ್ತೆ ವಾಪಸ್ ಹೋಗಿದೆ ಆದ್ರೂ ಕೂಡ ನನಗೆ ಒಂದು ಆತ್ಮವಿಶ್ವಾಸ ಇದೆ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಾಯ್ಕ ಬೆಳಗಿನ ಸರ್ ಅವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿಯವರು ಹಾಗೂ ವೈದ್ಯಕೀಯ ಶಿಕ್ಷಣ ಡಾ ಪ್ರಕಾಶ್ ಪಾಟೀಲ್ರು ಹಾಗೂ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಸರ್ ಹಾಗೂ ಎಂ ವೈ ಪಾಟೀಲ್ ಅಲ್ಲಂಪ್ರಭು ಪಾಟೀಲ ಕನಿಷ್ ಪಾತಿವ ಮೇಡಮ್ಮ ದರ್ಶನಪುರ್ ಸರ್ ಈಶ್ವರ್ ಖಂಡ್ರೆ ಅವರು ಹಾಗೂ ತಿಪ್ಪಣಪ್ಪ ಕಮಕ್ನೂರವರು ಹಾಗೂ ಎಲ್ಲ ಒಂದು ಏನು ಚಂದ್ರಶೇಖರ್ ಪಾಟೀಲ್ ಹುಮ್ನಬಾದ್ ಅವರು ಜಗದೇವ್ ಅವರು ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಅಧ್ಯಕ್ಷರು ಮಲಜರ್ ಅಲ್ಲಮಖನ್ ಅವರು ಸರ್ವ ಎಲ್ಲ ಮಂಡಳಿ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರವರು ಸರ್ವ ಎಲ್ಲ ನಮ್ಮ ಪಕ್ಷದ ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯ ಕೋರಿದ್ದಾರೆ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸರ್ನೂ ಕೂಡ ಇವತ್ತು ಫೋನಿನ ಮೂಲಕ ನನಗೆ ಶುಭಾಶಯ ಅವರು ಕೋರಿದ್ದಾರೆ ಹಾಗೂ ಅವರ ಬಗ್ಗೆ ಎಷ್ಟು ಹೇಳಬೇಕಾದ್ರೆ ಕೆಮ್ಮ ಇವತ್ತಿನ ದಿನ ಎ ಐ ಸಿ ಸಿ ಅಧ್ಯಕ್ಷರು ಇದ್ರೂ ಕೂಡ ನನಗೆ ಶುಭಾಶಯಗಳಿದ್ದಾರೆ ಅದು ಬಹಳ ಅದೊಂದು ದೊಡ್ಡ ಶಕ್ತಿ ಅದು ಇವತ್ತು ಸಣ್ಣ ಸಾಮಾನ್ಯ ಅಲ್ಲದು ಇವತ್ತು ಎ ಸಿ ಸಿ ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೂರಿದ್ದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಿದೆ ಹಾಗೂ ಇವತ್ತು ಏನಿದು ಹುಟ್ಟುಹಬ್ಬ ಬಹಳ ಒಂದು ದೊಡ್ಡ ಹಬ್ಬ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಹಂಗೆ ಹೋಗಿ ದೊಡ್ಡ ಹಬ್ಬ ಆಗಿದೆ ಇದು ಆ ಹಬ್ಬ ಎಷ್ಟು ಖುಷಿ ಪಡ್ಲಿಕ್ಕೂ ಸಾಧ್ಯ ಅದ ಎಷ್ಟು ನಾನು ಕೆಲಸ ಮಾಡಿದ್ರೂ ಈ ಜನರ ಉಪಕಾರ ನನಗೆ ತೀರಿಸ್ಲಿಕ್ಕಾಗಲ್ಲ ಏನು ಒಂದು ದೇವರ ಆಶೀರ್ವಾದ ನನ್ನ ಮೇಲೆ ಇರಲಿ ಹಾಗೂ ಮುಂದಿನಗಳಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ರಪ್ಪ ಅಂದ್ರೆ ಒಂದು ಯಾವುದೇ ಒಂದು ಸ್ಥಾನ ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗೆ ಸಿಕ್ಕ್ರೂ ಕೂಡ ನಾನು ಏನೇ ನನಗೆ ವೇತನ ಮನ್ನು ಕೂಡ ಹೇಳಿದ್ದೀನಿ ನಾನು ನನಗೇನೇ ಒಂದು ಸರ್ಕಾರದ ವೇತನ ಬಂದರೂ ಕೂಡ ನಾನು ಕಡು ಬಡವರಿಗೆ ನಾನು ಮಧ್ಯಮ ವರ್ಗದವರಿಗೆ ನಾನು ಕೊಡ್ತೀನಿ ನಾನು ಇಟ್ಕೊಂಬಲ್ಲ ಅದು ಹಾಗೂ ಏನೇ ಬರ್ತದ ನನಗೆ ನಾನು ಅಧಿಕಾರಕ್ಕೆ ಬರಬೇಕಂದ್ರೆ ಭಾಳ ಹುಮ್ಮಸ್ಸಿದೆ ಆ ಅಧಿಕಾರಕ್ಕೆ ಬಂದ್ರೆ ಅಂತಂದ್ರೆ ನನಗೇನು ಬೇಕಾಗಿಲ್ಲ ನನಗೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಧರಣ್ ಸಿಂಗ್ ಸರ್ ಆಶೀರ್ವಾದದಲ್ಲಿಂದು ಭಾಳ ಒಂದು ಆರಂಭದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ ನಾನು ಏನೇ ಅಧಿಕಾರಕ್ಕೆ ಬಂದರೂ ನನ್ನ ಜೊತೆಯಲ್ಲಿರೋಂಥ ಕಾರ್ಯಕರ್ತರಿಗೆ ಮುಖಂಡರಿಗೆ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡೋದೇ ನನ್ನದೊಂದು ಕೆಲಸ ನಾನೊಂದು ಮೊನ್ನೆನೂ ಕೂಡ ಹೇಳಿ ನಾನು ಜನರ ಆಸ್ತಿ ನಾನು ನನ್ನ ಆಸ್ತಿ ಅಲ್ಲ ನಾನು ನಾನು ಜನರ ಆಸ್ತಿ ಜನರಿಗೋಸ್ಕರ ಕೆಲಸ ಮಾಡೋನು ಏನೇ ಬಂದರೂ ಕೂಡ ಜನರಿಗೆ ನಾನು ಕೊಡೋವನು ಹಾಗೂ ಪಬ್ಲಿಕ್ ಆಸ್ತಿ ನಾನು ಅದಕ್ಕೆ ಮುಂದಿನ ದಿನಗಳಲ್ಲಿ ನನಗೊಂದು ಆತ್ಮವಿಶ್ವಾಸ ಇದೆ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಹಾಗೂ ಈಗ ತನೇ ಹೇಳಿದ್ರು ಎಲ್ಲ ಕೇಳಿದ್ರು ನೀವು ಪ್ರೇಸಿದವರು ಎರಡು ಸಾವಿರ ಒಂದು ಎರಡು ಬಾರಿ ದ ಕಲಬುರಗಿ ದಕ್ಷಿಣ ಮತ್ತು ತಕ್ಷತ್ರದಿಂದ ಎರಡು ಸಲ ಹಾಗೂ ಮೂರು ಸಲ ನಾನು ಟಿಕೆಟ್ ಕೇಳಿದ್ದೀನಿ ಮೊದಲು ನಾನು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರ ಹದಿಮೂರರಲ್ಲಿ ಎಕ್ಸ್ ಎ ಮಕ್ಕಳಿಗೆ ಕೊಡಬೇಕು ಅಂತಂತೇಳಿ ಒಂದು ಇದು ಆಯಿತು ಅವಾಗ ಕೈಲಾಸ ಪಾಟೀಲ್ ಕೊಟ್ಟರು ಹೈಕಮಾಂಡ್ ಹೇಳಿದ್ರು ಕೆಲಸ ಮಾಡಿದ್ರು ಅವಾಗ ನಾನು ಅವಾಗಿಂದ್ರೂ ನಾನು ಎರಡು ಸಾವಿರ ಒಂಬತ್ತರಿಂದ ಒಂಬತ್ತು ಹತ್ತರಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿ ತಗೊಳ್ಬೇಕು ಸುಮಾರು ಹದಿನೈದು ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಹಾಗೂ ಏನು ಎರಡು ಸಾವಿರ ಹದಿಮೂರನಲ್ಲೂ ಕೂಡ ನಾನು ಕೇಳದೆ ಕೊಡಲಿಲ್ಲ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ರೆ ಇವರು ಅಲ್ಲಂಪರ್ಬು ಪಾಟೀಲ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಿದ್ದರು ಅವರು ಮೊದಲ ಆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ್ರವರು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಲ್ಲಂಪರ್ಬು ಸೋತರು ಸೋತ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕಡೆ ಫಾಲೋ ಮಾಡಿದ್ರು ಅವರು ಎಲ್ಲಿ ಎರಡು ಸಾವಿರ ಹದಿನಾರರಲ್ಲಿ ಅಲ್ಲಂಪ್ರಭು ಸೋತಿ ಎರಡು ಸಾವಿರ ಹದಿನೆಂಟರಲ್ಲಿ ಈ ಕಡೆ ಬಂದರು ಅವ್ರು ಮತ್ತೆ ದಕ್ಷಿಣ ಮತ್ತ ಕ್ಷೇತ್ರಕ್ಕೆ ಅವ್ರು ನಮ್ಗಿಂತ ಸೀನಿಯರ್ ಅಲ್ಲ ಪಾರ್ಟಿದಲ್ಲಿ ಎರಡು ಸಾವಿರ ಸುಮಾರು ನಮ್ಕಿಂತ ಒಂದು ಹತ್ತು ವರ್ಷ ಅವರ ವಯಸ್ಸಿನಲ್ಲೂ ದೊಡ್ಡವರಿದ್ದಾರೆ ಹಾಗೂ ಇಲ್ಲಿ ಈ ಕಡೆ ಬಂದ ಒಳಕ್ಕೆ ನನ್ನನ್ನು ಸ್ವಲ್ಪ ನೀನ ನೀ ಹತ್ತು ವರ್ಷ ನೀನು ಚಿಕ್ಕವನಿದ್ದಿ ನಾ ಅವ್ರ ಕಿತ್ತಲು ಹಾಗೂ ಮುಂದಿನ ನಿನಗೆ ಅವಕಾಶ ಕೊಡೋಣ ಅಲ್ಲಂಪ್ರಭು ಪಾಟಲ್ಗೆ ನೀವೆಲ್ಲರೂ ಸೇರಿ ಕೆಲಸ ಮಾಡಿರು ಅಂಥೇಳಿ ಹೈಕಮಾಂಡ್ ಆದೇಶ ಮಾಡಿದ್ರು ಎರಡು ಸಾವಿರ ಹದಿಮೂರರಲ್ಲಿ ಅವಾಗಲೂ ಕೂಡ ಕೆಲಸ ಮಾಡಿದ್ವು ಹದಿನೆಂಟರಲ್ಲಿ ಹಾಗೂ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಇತ್ತು ಆಯಿತಪ್ಪ ನಾನು ಲಾಸ್ಟ್ ಎಲೆಕ್ಷನ್ ಇದು ಅಂತಂದ್ರೆ ಪ್ರಭು ಇದು ಕೊನೆ ಎಲೆಕ್ಷನ್ ಅಂದು ನಂದು ವಯಸ್ಸಾಯಿತು ಮುಂದೆ ನಿನಗೆಲ್ಲ ಎಲ್ಲ ಸಪೋರ್ಟ ನಿನಗೆ ಸಪೋರ್ಟ ಮುಂದೆ ಅದಕ್ಕೆ ನಿನಗೆ ಸಪೋರ್ಟ್ ಮಾಡ್ತೀನಿ ನಾನು ಮುಂದೆ ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರಿನಲ್ಲಿ ಹಗಲು ರಾತ್ರಿ ನಾವು ಕೆಲಸ ಮಾಡಿದೆ ಅವ್ರ ಪರವಾಗಿ ಅಲ್ಲಂಪ್ರಭು ಪಡೆಯವ್ರ ಪರವಾಗಿ ಅವ್ರಿಗೆ ಅವ್ರಿಗೆ ಒಂದು ಚುನಾವಣೆಯಲ್ಲಿ ನಾನು ಜೈಬಾರ್ ಜೈಬಾರಿ ಭಾರತಿ ಅವ್ರಿಗೆ ಚುನಾವಣೆಲ್ಲ ಆರಿಸಿ ತಂದಿದ್ದೆವು ಹಾಗೂ ಅದೇ ರೀತಿ ಈಗ ಮುಂದೂ ಕೂಡ ನನಗೆ ಯಾರು ಏನೇನು ಮಾತು ಪಟ್ಟಿದ್ದಾರ ಆ ಮಾತಿನ ಪ್ರಕಾರ ಇವರೆಲ್ಲ ನಮ್ಮ ಪಕ್ಷದ ಏನು ಅಲ್ಲಂಪ್ರಭು ಪಾಟೀಲ್ ಇತ್ತು ಹಾಗೂ ಹಿರಿಯಲ್ಲ ಪಕ್ಷದ ನಾಯಕರು ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಬೇಕು ಮಾಡಿದ್ರೆ ಭಾಳ ಜನರ ಒಂದು ಉಲ್ಲಾಸ ಏನಿದೆ ಅಲ್ಲ ಜನರ ಆಸೆ ಅದ ನನ್ನಗಿಂತಲೂ ಒಂದು ಜನರ ಆಸೆ ಹೆಚ್ಚಿಗಿದೆ ಮುಳಗಿಯವ್ರಿಗೆ ಟಿಕೆಟ್ ಸಿಗಬೇಕು ಮುಳಿಗಿಯವ್ರಿಗೆ ದೊಡ್ಡ ಸ್ಥಾನದಾಗ ಬರಬೇಕು ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಾರೆ ಎಲ್ಲರಿಗೆ ಒಂದು ಸಪೋರ್ಟ್ ಮಾಡ್ತಾರಂತ ಒಂದು ನಿರೀಕ್ಷೆ ಅದ ಅದು ಭಾಳಷ್ಟು ಜನ ನಿರೀಕ್ಷೆ ಇಟ್ಟು ಹೋಗ್ತಾರೆ ನಿರೀಕ್ಷೆ ಹುಷಿ ಮಾಡ್ತಾರೆ ಮುಂದೆ ಹಂಗೆ ನಾನಲ್ಲ ನಾ ಏನು ಹೇಳಿರ್ತೀನಿ ಅದು ಮುಂದೆ ನಡೆಸ್ಬಿಡ್ತೀನಿ ನಾನು ನೂರಕ್ಕೆ ನೂರಷ್ಟು ಈಗಲೂ ಕೂಡ ಇವಾಗ ಸಣ್ಣವನಿರಲಿ ದೊಡ್ಡವನಿರಲಿ ಇವಾಗ ಸಣ್ಣ ಮನುಷ್ಯ ಬಂದ್ರೂ ಸಣ್ಣ ಮಗು ಬಂದರೂ ನಾನು ರಿಆಾಕ್ಟ್ ಮಾತಾಡ್ತೀನಿ ದೊಡ್ಡ ವ್ಯಕ್ತಿ ಬಂದ್ರೂ ರಿಯಾಕ್ಟ್ ಮಾತಾಡ್ತೀನಿ ಹಾಗೆ ಆ ಸ್ವಭಾವದನ್ನು ನಾನು ಆಗ ನಾನು ಹುಟ್ಟಿದಲೇ ಕಾಂಗ್ರೆಸ್ಸೇ ನಾನು ಮಧ್ಯದಲ್ಲಿ ಬಂದವನಲ್ಲ ಏನಲ್ಲ ಹುಟ್ಟು ಬಾಯ್ ಬಾಯ್ ಬರ್ತ್ ಕಾಂಗ್ರೆಸ್ ಈಗಲೂ ಕಾಂಗ್ರೆಸ್ ಮುಂದೂ ಕಾಂಗ್ರೆಸ್ ಕಾಂಗ್ರೆಸ್ಲಿಂದ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದಿರೋದು ಖಚಿತ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಶೀರ್ವಾದ ಮಾಡೋದು ಖಚಿತ ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ ನನ್ನನ್ನು ಕೈ ಬಿಡಲ್ಲ ಅಂತಂತೇಳಿ ಅವು ಎಲ್ಲ ಮಲ್ಲಿಕಾರ್ಜುನ ಖರ್ಗೆ ಸರ್ ಹಿಡ್ಕೊಂಡು ಪೂರಾ ಎಲ್ಲ ಶಾಸಕರಿಗೆ ಎಲ್ಲ ಸಚಿವರಿಗೆ ಹಾಗೂ ಏನು ವಿಧಾನ ಪರಿಷತ್ ಸದಸ್ಯರಿಗೆ ಹಾಗೂ ಎಲ್ಲ ಮೈ ನಿಗಮ ಮಂಡಳಿ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊತೀನಿ ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅಂತಂತೇಳಿ ನಾನು ವಿನಂತಿ ಮಾಡ್ಕೊತೀನಿ ಎಲ್ಲ ನಿಗಮ ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೀನಿ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನನಗೆ ಸರ್ ಸ್ಪರ್ಧೆ ನೀವು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಆಗ ಜನರ ಆಶೀರ್ವಾದ ಇದೆ ನನಗೆ ಜನರ ಅಂತ ನಾನು ನಿಮಗೆಲ್ಲರೂ ಕೇಳಕ್ತಿನಿ ನಾನು ಜನರ ಆಶೀರ್ವಾದ ಖಚಿತ ಇದೆ ಆ ಜನರ ಆಶೀರ್ವಾದ ನೀವು ಹುಷಿ ಮಾಡಬೇಡ್ರಿ ಆ ಜನರ ಆಶೀರ್ವಾದ ಖುಷಿ ಮಾಡಿದ್ರೆ ಅಂದರೆ ನೀವೆಲ್ಲ ಪಾಪದಾಗ ಬೀಳ್ತೀರಿ ಅದಕ್ಕೀಗ ಪಾಪದಾಗ ಬೀಳ್ತೀರಿ ನೀವು ಜನರ ಎಷ್ಟು ನಿರೀಕ್ಷೆ ಅದ ಎಷ್ಟು ಆಶೀರ್ವಾದ ಅದ ಎಷ್ಟು ನನ್ನ ಮೇಲೆ ಕಾಳಜಿ ಅದ ನಾ ಏನೂ ಮಾಡಿಲ್ಲ ಅವರಿಗೆ ನಾ ಯಾವ್ದೂ ಅಧಿಕಾರದಾಗೆ ಬಂದಿಲ್ಲ ನಾ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲಿದೆ ಈ ಜನರ ಆಶೀರ್ವಾದ ನೀವು ಹುಷಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮ್ಗೆ ಹತ್ತದ ಆ ಜನರ ಪಾಪ ಹಚ್ಕೋಬೇಡ್ರಿ ಎಲ್ಲ ನಾ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಏನು ರಾಷ್ಟ್ರ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ನಾನು ಅಮ್ಮಲ್ಲ ಈ ಭಾಗದ ದೇವತಾ ಮನುಷ್ಯನ ಮೇಲೆ ನನಗೆ ಭಾಳ ವಿಶ್ವಾಸ ಇದೆ ಅವ್ರ ಮೇಲೆ ಅವ್ರು ಎಂದೆಂದು ನನ್ನ ಕೈ ಬಿಡಲ್ಲ ಇವತ್ತನ್ನೂ ಕೂಡ ಭಾಳ ಕಾಳಜಿ ಅವ್ರ ಮಗನ ಮೇಲೆ ಹೆಂಗೆ ಕಾಳಜಿ ಇದ್ದರಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಭಾಳ ಆತ್ಮವಿಶ್ವಾಸ ಇದೆ ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ ಹಾಗ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ ಬರೀ ಕಲಬುರಗಿ ದಕ್ಷಿಣ ಮತ್ತೆ ಅದಲ್ಲ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೊಡ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ ಅವರು ಉಪಕಾರ ಎಷ್ಟು ನಾನು ಕೊಟ್ಟರು ನಾನು ಅವ್ರ ಉಪಕಾರ ತಿಳಿಸ್ಲಿಕ್ಕಾಗಲ್ಲ ಅಂತಂತ ಮತ್ತೊಮ್ಮೆ ಹೇಳಿ ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಮತ ಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇದೇ ಇದೇ ರೀತಿ ಮುಂದಲು ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರದು ಇರಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಅದಕ್ಕಿಂತ ಮುಖ್ಯವಾಗಿ ಯಾವ ಮನುಷ್ಯ ಏರಿಸ್ಬೇಕು ಏರಿಸ್ಬಿಡ್ತೀರಿ ಯಾವ ಮನುಷ್ಯ ಇಳಿಸ್ಬೇಕು ಇಳಿಸ್ತೀರಿ ಅದಕ್ಕಾಗಿ ಎಲ್ಲರಿಗೂ ಪ ಎಲ್ಲ ಪತ್ರಿಕಾ ಹಾಗೂ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸರ್ವ ಪೇಪರ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೆ ನಿಮ್ಗೆ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನನಗೆ ಎರಡು ವರ್ಷ ಚುನಾವಣೆ ಇದೆ ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ ನನಗೆ ಸಪೋರ್ಟ್ ಮಾಡಿರಿ ನನಗೆ ಹೆಚ್ಚಿಂದು ನನ್ನ ಸ್ವಭಾವ ನನ್ನೇನೇ ನಾನು